ನಮಸ್ಕಾರ. ಅಭ್ಯಾಸ ಪಂದ್ಯದಲ್ಲಿ ಆರ್ಭಟಿಸಿದರು RCB ಆಟಗಾರರು. ಕಿಂಗ್ ಕೊಹ್ಲಿ, Rajat Patidar ಅವರ ಆರ್ಭಟ ಕಂಡು ನಡುಗಿದವು ವಿರೋಧಿ ತಂಡಗಳು. ಹಾಗಾದರೆ ಇದರ ಮಾಹಿತಿ ಏನು ಎನ್ನುವುದನ್ನ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಆದ್ದರಿಂದ ದಯವಿಟ್ಟು ಈ ವಿಡಿಯೋವನ್ನ ಕೊನೆವರೆಗೂ ನೋಡಿ. ಆದರೆ ಅದಕ್ಕಿಂತಲೂ ಮುನ್ನ ನೀವು ಕೂಡ RCB ಮತ್ತು Virat Kohli ರವರ ಅಭಿಮಾನಿಗಳಾಗಿ ಈ ವಿಡಿಯೋವನ್ನ ನೋಡುತ್ತಿದ್ದರೆ ತಪ್ಪದೆ ಈ ಕೂಡಲೇ ಈ ವಿಡಿಯೋಗೊಂದು ಲೈಕ್ ಮಾಡಿ ಹಾಗೂ ನಮ್ಮ ಚಾನೆಲ್ಗೊಂದು ಸಬ್ಸ್ಕ್ರೈಬ್ ಮಾಡಿ. ಹೌದು, 2025ರ ಋತುವಿನ IPL ನಲ್ಲಿ RCBಯ ರಣ ಕಲಿಗಳು ಪ್ರಚಂಡ ಪರ್ಫಾರ್ಮೆನ್ಸ್ ಅನ್ನ ನೀಡ್ತಾ ಇದ್ದಾರೆ ಸ್ನೇಹಿತರೆ. ಈಗಾಗಲೇ ಆಡಿದ ಮೊದಲ ಎರಡು ಪಂದ್ಯಗಳಲ್ಲಿ ಎರಡರಲ್ಲಿ ಗೆಲುವು ದಾಖಲಿಸಿ RCB ಅಜೇಯ ತಂಡವಾಗಿ ಕಾಣಿಸಿಕೊಳ್ಳುತ್ತಿದೆ. ಮತ್ತು ಲೀಗ್ ಹಂತದ ಮೂರನೇ ಪಂದ್ಯದಲ್ಲಿ ನಮ್ಮ RCB ತಂಡ ಗುಜರಾತ್ ಟೈಟಾನ್ಸ್ ತಂಡವನ್ನ ಎದುರಿಸಲಿದೆ. RCB ಮತ್ತು GT ನಡುವಿನ ಈ ಪಂದ್ಯವು ನಾಳೆ ಅಂದ್ರೆ ಏಪ್ರಿಲ್ 2ರಂದು ಬುಧವಾರ ನಡೆಯಲಿದೆ ಸ್ನೇಹಿತರೆ. RCB ಮತ್ತು ಗುಜರಾತ್ ನಡುವಿನ ಈ ಪಂದ್ಯಕ್ಕೆ ನಮ್ಮ ಬೆಂಗಳೂರಿನ ಎಂ ಚಿನ್ನಸ್ವಾಮಿ ಕ್ರೀಡಾಂಗಣ ಆತಿಥ್ಯ ವಹಿಸಲಿದೆ. ಇದರೊಂದಿಗೆ 2025ರ IPL ನಲ್ಲಿ RCB ಆಡುತ್ತಿರುವ ಮೊದಲ ಹೋಮ್ ಗ್ರೌಂಡ್ ಮ್ಯಾಚ್ ಇದಾಗಲಿ. ಮತ್ತು ನಾಳೆ ನಡೆಯಲಿರುವ ಗುಜರಾತ್ ವಿರುದ್ಧದ ಪಂದ್ಯಕ್ಕೂ ಮುನ್ನವೇ ಇಂದು ಅಭ್ಯಾಸ ಪಂದ್ಯದಲ್ಲಿ RCB ಆಟಗಾರರು ಅಕ್ಷರಶಃ ಅಬ್ಬರಿಸಿ ಬೊಬ್ಬೆರೆದಿದ್ದಾರೆ. ಚಿನ್ನಸ್ವಾಮಿ ಅಂಗಳದಲ್ಲಿ ನಡೆದ ಈ ಪ್ರಾಕ್ಟೀಸ್ ಪಂದ್ಯದಲ್ಲಿ DK 11 versus Andy Flower 11 ತಂಡಗಳು ಮುಖಾಮುಖಿಯಾಗಿದ್ದವು ಸ್ನೇಹಿತರೆ. DK 11 ನಲ್ಲಿ Virat Kohli, ದೇವದತ್ ಪಡಿಕಲ್, Bhuvneshwar Kumar ಅಂತ ಸ್ಟಾರ್ ಆಟಗಾರರಿದ್ದರೆ, ಆಂಡಿ ಫ್ಲವರ್ 11 ನಲ್ಲಿ Rajat Patidar, Tim David, Phil Salt ಅಂತ ದೈತ್ಯ ಆಟಗಾರರಿದ್ದರು. ಈ ಪಂದ್ಯದಲ್ಲಿ ಮೊದಲು ಬ್ಯಾಟಿಂಗ್ ಮಾಡಿದ DK 11 ತಂಡದ ಪರ Virat Kohli ಸ್ಫೋಟಕ ಸೆಂಚುರಿ ಸಿಡಿಸಿ ಮಿಂಚಿದರು. ಈ ಪಂದ್ಯದಲ್ಲಿ ಆ ಕ್ಲೀನ್ ಹಿಟ್ಟಿಂಗ್, ಕವರ್ ಡ್ರೈವ್ ಹಾಗೂ ಪುಲ್ ಶಾಟ್ಗಳನ್ನ Virat Kohli ಅದ್ಭುತವಾಗಿ ಆಡಿದರು. ಕೇವಲ 42 ಎಸೆತಗಳನ್ನು ಎದುರಿಸಿದ ವಿರಾಟ್ 3 ಸಿಕ್ಸ್ ಹಾಗೂ 6 ಫೋರ್ಗಳೊಂದಿಗೆ ಅಜೇಯ 110 ರನ್ ಸಿಡಿಸಿ ಮಿಂಚಿದರು ಸ್ನೇಹಿತರೆ. ಇದಲ್ಲದೆ ದೇವದತ್ ಪಡಿಕಲ್ ಕೂಡ ಈ ಪ್ರಾಕ್ಟೀಸ್ ಪಂದ್ಯದಲ್ಲಿ ಹಾಫ್ ಸೆಂಚುರಿ ಸಿಡಿಸಿ ಮಿಂಚಿದರು. ಇದರೊಂದಿಗೆ DK 11 ನಿಗದಿತ 20 ಓವರ್ಗಳಲ್ಲಿ ಇಂದಿನ ಪಂದ್ಯದಲ್ಲಿ 183 ರನ್ ಕಲೆ ಹಾಕಿ 3 ವಿಕೆಟ್ ಕಳೆದುಕೊಂಡಿತ್ತ. ಈ ಗುರಿಯನ್ನ ಬೆನ್ನಟ್ಟಿದಂತ ಆಂಡಿ ಫ್ಲವರ್ 11 ತಂಡದ ಆಟಗಾರರು ಕೂಡ ಅದ್ಭುತ ಪ್ರದರ್ಶನ ನೀಡಿದರು. ಅದರಲ್ಲಿಯೂ RCB ತಂಡದ ನಾಯಕರಾಗಿರ್ತಕ್ಕಂಥ Rajat Patidar ರೊಚ್ಚಿಗೆದ್ದು ಬ್ಯಾಟಿಂಗ್ ನಡೆಸಿದರು ಅಂತಾನೆ ಹೇಳಬಹುದು. ಕೇವಲ 18 ಎಸೆತಗಳಲ್ಲಿ ಅರ್ಧ ಶತಕ ಸಿಡಿಸಿ Rajat Patidar RCB ಬೌಲರ್ಗಳನ್ನೇ ಧ್ವಂಸ ಮಾಡಿದರು ಸ್ನೇಹಿತರೆ. ಇದಲ್ಲದೆ Phil Salt ಕೂಡ ಕೇವಲ 18 ಎಸೆತಗಳಿಂದ 42 ರನ್ಗಳ ಅಮೋಘ ಇನ್ನಿಂಗ್ಸ್ ಆಡಿದರು. ಆದಾಗ್ಯೂ ಕೊನೆ ಹಂತದಲ್ಲಿ Bhuvneshwar Kumar ಅವರ ಮಾರಕ ದಾಳಿಗೆ ಆಂಡಿ ಫ್ಲವರ್ 11 ತಂಡ ತತ್ತರಿಸಿ ಹೋಯಿತು. ಪರಿಣಾಮವಾಗಿ ಕೇವಲ 150 ರನ್ಗಳಿಗೆ ಈ ತಂಡ ಆಲ್ಔಟ್ ಆಯಿತು. ಈ ಮುಖೇನವಾಗಿ RCBಯ DK 11 ತಂಡ ಈ ಪಂದ್ಯದಲ್ಲಿ 31 ರನ್ಗಳ ಭರ್ಜರಿ ಗೆಲುವು ದಾಖಲಿಸಿತು ಸ್ನೇಹಿತರೆ. ಒಟ್ನಲ್ಲಿ GT ವಿರುದ್ಧದ ಪಂದ್ಯಕ್ಕೂ ಮುನ್ನವೇ RCB ಆಟಗಾರರು ಪ್ರಚಂಡ ಫಾರ್ಮ್ನಲ್ಲಿರುವುದು ಅಭಿಮಾನಿಗಳಿಗೆ ಸಂತಸದ ಸುದ್ದಿ. ನಾಳೆ ನಡೆಯಲಿರುವ GT ವಿರುದ್ಧದ ಪಂದ್ಯದಲ್ಲಿಯೂ ಇದೇ ರೀತಿಯಾದ ಆಟ ಮೂಡಿ ಬರಲಿ ಎಂಬುದೇ ನಮ್ಮ ಆಶಯ. ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ, ಧನ್ಯವಾದಗಳು.